1336 ರಲ್ಲಿ ಸಂಗಮ ರಾಜವಂಶದ ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕರಾಯ ಸಹೋದರರು ಸ್ಥಾಪಿಸಿದರು. ಅವರು ಯಾದವ ವಂಶವನ್ನು ಪ್ರತಿಪಾದಿಸಿದ ಕುರಿಗಾಹಿ ಸಮುದಾಯದ ಸದಸ್ಯರು. 12ನೇ ಶತಮಾನದ ಅಂತ್ಯದ ವೇಳೆಗೆ ಟರ್ಕೋ ರಿಂದ ಪರ್ಷಿಯನ್ ಮುಸ್ಲಿಂ ಆಕ್ರಮಣಗಳನ್ನು ತಡೆಯಲು ದಕ್ಷಿಣದ ಶಕ್ತಿಗಳು ಮಾಡಿದ ಪ್ರಯತ್ನಗಳ ಪರಾಕಾಷ್ಠೆಯಾಗಿ ಈ ಸಾಮ್ರಾಜ್ಯವು ಪ್ರಾಮುಖ್ಯತೆಯನ್ನು ಪಡೆಯಿತು. ಅದರ ಉತ್ತುಂಗದಲ್ಲಿ, ಇದು ದಕ್ಷಿಣ ಭಾರತದ ಬಹುತೇಕ ಎಲ್ಲಾ ಆಳುವ ರಾಜವಂಶಗಳನ್ನು ವಶಪಡಿಸಿಕೊಂಡಿತು ಮತ್ತು ಗಜಪತಿ ಸಾಮ್ರಾಜ್ಯವನ್ನು ಒಡಿಶಾ, ಕೃಷ್ಣಾ ನದಿಯವರೆಗೆ ಸೇರಿಸುವುದರ ಜೊತೆಗೆ ದಖನ್ನಿನ ಟರ್ಕೋ ರಿಂದ ಪರ್ಷಿಯನ್ ಸುಲ್ತಾನರನ್ನು ತುಂಗಭದ್ರ ರಿಂದ ಕೃಷ್ಣಾ ನದಿ ದೋಬ್ ಪ್ರದೇಶದ ಆಚೆಗೆ ತಳ್ಳಿತು, ಇದರಿಂದಾಗಿ ಗಮನಾರ್ಹ ಶಕ್ತಿಯಾಯಿತು. ಈ ಸಾಮ್ರಾಜ್ಯವು 1646 ರವರೆಗೆ ಮುಂದುವರೆಯಿತು. ಆದಾಗ್ಯೂ 1565 ರಲ್ಲಿ ತಾಳಿಕೋಟೆ ಕದನದಲ್ಲಿ ಡೆಕ್ಕನ್ ಸುಲ್ತಾನರ ಸಂಯೋಜಿತ ಸೈನ್ಯದಿಂದ ಪ್ರಮುಖ ಮಿಲಿಟರಿ ಸೋಲಿನ ನಂತರ ಅದರ ಶಕ್ತಿ ಬಹಳವಾಗಿ ಕುಸಿಯಿತು. ಈ ಸಾಮ್ರಾಜ್ಯಕ್ಕೆ ಅದರ ರಾಜಧಾನಿ ವಿಜಯನಗರದ ಹೆಸರನ್ನು ಇಡಲಾಗಿದೆ, ಹಂಪಿ ಎಂದು ಮರುನಾಮಕರಣ ಮಾಡಲಾಯಿತು. ಇದರ ವ್ಯಾಪಕವಾದ ಅವಶೇಷಗಳು ಈಗ ಕರ್ನಾಟಕದ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಸಾಮ್ರಾಜ್ಯದ ಸಂಪತ್ತು ಮತ್ತು ಖ್ಯಾತಿಯು ಮಧ್ಯಕಾಲೀನ ಯುರೋಪಿಯನ್ ಪ್ರಯಾಣಿಕರಾದ ಡೊಮಿಂಗೋ ಪೇಸ್, ಫೆರ್ನಾವೊ ನ್ಯೂನ್ಸ್ ಮತ್ತು ನಿಕ್ಕೊಲೊ ಡಿ ಕಾಂಟಿ ಅವರ ಭೇಟಿ ಮತ್ತು ಬರಹಗಳಿಗೆ ಸ್ಫೂರ್ತಿ ನೀಡಿತು. ಈ ಪ್ರವಾಸ ಕಥನಗಳು, ಸ್ಥಳೀಯ ಭಾಷೆಗಳಲ್ಲಿನ ಸಮಕಾಲೀನ ಸಾಹಿತ್ಯ ಮತ್ತು ಶಾಸನಗಳು ಮತ್ತು ವಿಜಯನಗರದಲ್ಲಿ ಆಧುನಿಕ ಪುರಾತತ್ವ ಉತ್ಖನನಗಳು ಸಾಮ್ರಾಜ್ಯದ ಇತಿಹಾಸ ಮತ್ತು ಶಕ್ತಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸಿವೆ. ವಿಜಯನಗರ ಸಾಮ್ರಾಜ್ಯದ ಪ್ರಾಚೀನ ಧ್ವಜ. ಸಾಮ್ರಾಜ್ಯದ ಪರಂಪರೆಯು ದಕ್ಷಿಣ ಭಾರತದಾದ್ಯಂತ ಹರಡಿರುವ ಸ್ಮಾರಕಗಳನ್ನು ಒಳಗೊಂಡಿದೆ, ಅವುಗಳಲ್ಲಿ ಹಂಪಿಯ ಗುಂಪು ಅತ್ಯಂತ ಪ್ರಸಿದ್ಧವಾಗಿದೆ. ದಕ್ಷಿಣ ಮತ್ತು ಮಧ್ಯ ಭಾರತದ ವಿವಿಧ ದೇವಾಲಯ ನಿರ್ಮಾಣ ಸಂಪ್ರದಾಯಗಳನ್ನು ವಿಜಯನಗರ ವಾಸ್ತುಶಿಲ್ಪ ಶೈಲಿಯಲ್ಲಿ ವಿಲೀನಗೊಳಿಸಲಾಯಿತು. ಈ ಸಂಶ್ಲೇಷಣೆಯು ಹಿಂದೂ ದೇವಾಲಯಗಳ ನಿರ್ಮಾಣದಲ್ಲಿ ವಾಸ್ತುಶಿಲ್ಪದ ಆವಿಷ್ಕಾರಗಳಿಗೆ ಸ್ಫೂರ್ತಿ ನೀಡಿತು. ದಕ್ಷ ಆಡಳಿತ ಮತ್ತು ತೀವ್ರವಾದ ಸಾಗರೋತ್ತರ ವ್ಯಾಪಾರವು ನೀರಾವರಿಗಾಗಿ ನೀರಿನ ನಿರ್ವಹಣಾ ವ್ಯವಸ್ಥೆಗಳಂತಹ ಹೊಸ ತಂತ್ರಜ್ಞಾನಗಳನ್ನು ಈ ಪ್ರದೇಶಕ್ಕೆ ತಂದಿತು. ಸಾಮ್ರಾಜ್ಯದ ಪೋಷಣೆಯು ಖಗೋಳಶಾಸ್ತ್ರ, ಗಣಿತ, ವೈದ್ಯಕೀಯ, ಕಾದಂಬರಿ, ಸಂಗೀತಶಾಸ್ತ್ರ, ಇತಿಹಾಸ ಮತ್ತು ರಂಗಭೂಮಿಯಂತಹ ವಿಷಯಗಳೊಂದಿಗೆ ಕನ್ನಡ, ತೆಲುಗು, ತಮಿಳು ಮತ್ತು ಸಂಸ್ಕೃತದಲ್ಲಿ ಲಲಿತಕಲೆಗಳು ಮತ್ತು ಸಾಹಿತ್ಯವನ್ನು ಹೊಸ ಎತ್ತರವನ್ನು ತಲುಪಲು ಅನುವು ಮಾಡಿಕೊಟ್ಟಿತು. ಜನಪ್ರಿಯತೆ ಹೆಚ್ಚುತ್ತಿದೆ.
ದಕ್ಷಿಣ ಭಾರತದ ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಸಂಗೀತವು ಅದರ ಪ್ರಸ್ತುತ ರೂಪಕ್ಕೆ ವಿಕಸನಗೊಂಡಿತು. ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಹಿಂದೂ ಧರ್ಮವನ್ನು ಏಕೀಕರಿಸುವ ಅಂಶವಾಗಿ ಉತ್ತೇಜಿಸುವ ಮೂಲಕ ಪ್ರಾದೇಶಿಕತೆಯನ್ನು ಮೀರಿದ ಯುಗವನ್ನು ಸೃಷ್ಟಿಸಿತು. ಪರ್ಯಾಯ ಹೆಸರುಗಳು: ಕರ್ನಾಟಕ ರಾಜ್ಯ, ಕರ್ನಾಟ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯದ ಮತ್ತೊಂದು ಹೆಸರು. ಇದನ್ನು ವಿಜಯನಗರ ಕಾಲದ ಕೆಲವು ಶಾಸನಗಳು ಮತ್ತು ಸಾಹಿತ್ಯ ಕೃತಿಗಳಲ್ಲಿ ಬಳಸಲಾಗಿದೆ. ಇದರಲ್ಲಿ ರಾಜ ಕೃಷ್ಣದೇವರಾಯನ ಸಂಸ್ಕೃತ ಕೃತಿ ಜಾಂಬವತಿ ಕಲ್ಯಾಣಂ ಮತ್ತು ತೆಲುಗು ಕೃತಿ ವಾಸು ಚರಿತಮು ಸೇರಿವೆ. ವಸುಂಧರಾ ಕವಲಿ ರಿಂದ ಫಿಲಿಯೋಜತ್, B. A. Saletor, P. B. Desai ಮತ್ತು ರಾಮ್ ಶರ್ಮಾ ಸೇರಿದಂತೆ ಇತಿಹಾಸಕಾರರ ಪ್ರಕಾರ, ರಾಬರ್ಟ್ ಸೆವೆಲ್ ಅವರು ಸಾಮ್ರಾಜ್ಯವನ್ನು ಕರ್ನಾಟಕ ಎಂದು ಕರೆಯಲಾಗಿದೆ ಎಂದು ಪಠ್ಯದ ದೇಹದಲ್ಲಿ ಉಲ್ಲೇಖಿಸಿದ್ದರು. ಅವರು ಶೀರ್ಷಿಕೆಯಲ್ಲಿ ವಿಜಯನಗರವನ್ನು ಆಯ್ಕೆ ಮಾಡಿದರು ಏಕೆಂದರೆ ಅವರು ಅದನ್ನು ಕರ್ನಾಟಕ ಎಂದು ಕರೆದರೆ ಕನ್ನಡ ಮತ್ತು ತೆಲುಗು ಗುಂಪುಗಳು ಹೋರಾಡುತ್ತವೆ ಎಂದು ಅವರಿಗೆ ತಿಳಿದಿತ್ತು. ಸಾಮ್ರಾಜ್ಯದ ಐತಿಹಾಸಿಕ ಅವಶೇಷಗಳ ಶಾಸನಗಳಂತಹ ಅಸ್ತಿತ್ವದಲ್ಲಿರುವ ಐತಿಹಾಸಿಕ ದಾಖಲೆಗಳ ಪ್ರಕಾರ, ಇದನ್ನು ಕರ್ನಾಟಕ ಸಾಮ್ರಾಜ್ಯ, ಅಕ್ಷರಶಃ ಕರ್ನಾಟಕ ಸಾಮ್ರಾಜ್ಯ ಎಂದು ಕರೆಯಲಾಗುತ್ತದೆ. ಯುರೋಪಿಯನ್ನರು ವಿಜಯನಗರ ಸಾಮ್ರಾಜ್ಯವನ್ನು ನರಸಿಂಗ ಸಾಮ್ರಾಜ್ಯ ಎಂದು ಕರೆದರು. ಈ ಹೆಸರನ್ನು ಪೋರ್ಚುಗೀಸರು ನರಸಿಂಹ ನಿಂದ ಪಡೆದರು. ಈ ಹೆಸರು ಸಾಳುವ ನರಸಿಂಹ ದೇವರಾಯನಿಂದ ಬಂದಿದೆಯೇ ಅಥವಾ ಎರಡನೇ ನರಸಿಂಹರಾಯನಿಂದ ಬಂದಿದೆಯೇ ಎಂಬುದು ಸ್ಪಷ್ಟವಾಗಿಲ್ಲ. ಇತಿಹಾಸ ಹಿನ್ನೆಲೆ ಮತ್ತು ಮೂಲ ಸಿದ್ಧಾಂತಗಳು. 14ನೇ ಶತಮಾನದ ಆರಂಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಉದಯಕ್ಕೆ ಮೊದಲು, ದಖನ್ನಿನ ಹಿಂದೂ ರಾಜ್ಯಗಳಾದ ದೇವಗಿರಿಯ ಯಾದವ ಸಾಮ್ರಾಜ್ಯ, ವಾರಂಗಲ್ನ ಕಾಕತೀಯ ರಾಜವಂಶ ಮತ್ತು ಮಧುರೈನ ಪಾಂಡ್ಯನ್ ಸಾಮ್ರಾಜ್ಯಗಳು ಉತ್ತರದ ಮುಸ್ಲಿಮರಿಂದ ಪದೇ ಪದೇ ದಾಳಿ ಮತ್ತು ದಾಳಿಗೊಳಗಾದವು. 1336 ರ ಹೊತ್ತಿಗೆ ಮೇಲ್ಭಾಗದ ಡೆಕ್ಕನ್ ಪ್ರದೇಶವನ್ನು, ಆಧುನಿಕ ಮಹಾರಾಷ್ಟ್ರ ಮತ್ತು ತೆಲಂಗಾಣ, ದೆಹಲಿ ಸುಲ್ತಾನರ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಮುಹಮ್ಮದ್ ಬಿನ್ ತುಘಲಕ್ ಅವರ ಸೈನ್ಯಗಳು ಸೋಲಿಸಿದವು. ಸಾ.ಶ. 1294 ರಲ್ಲಿ ದೆಹಲಿ ಸುಲ್ತಾನರ ಮುಸ್ಲಿಂ ಪಡೆಗಳು ಯಾದವ ಸಾಮ್ರಾಜ್ಯದ ಪ್ರದೇಶಗಳನ್ನು ಸೋಲಿಸಿ ವಶಪಡಿಸಿಕೊಂಡ ನಂತರ ಹೊಯ್ಸಳ ದಂಡನಾಯಕ ರಿಂದ ಮೂರನೇ ಸಿಂಗೇಯ ನಾಯಕ ದಖ್ಖನ್ ಪ್ರದೇಶದ ದಕ್ಷಿಣಕ್ಕೆ ಸ್ವಾತಂತ್ರ್ಯವನ್ನು ಘೋಷಿಸಿದನು. ಇಂದಿನ ಕರ್ನಾಟಕ ರಾಜ್ಯದ ಈಶಾನ್ಯ ಭಾಗಗಳಲ್ಲಿ ಗುಲ್ಬರ್ಗಾ ಮತ್ತು ತುಂಗಭದ್ರಾ ನದಿಯ ಬಳಿ ಕಂಪ್ಲಿ ರಾಜ್ಯವನ್ನು ರಚಿಸಿದನು. ದೆಹಲಿ ಸುಲ್ತಾನರ ಸೈನ್ಯಗಳ ಸೋಲಿನ ನಂತರ ರಾಜ್ಯವು ಕುಸಿಯಿತು ಮತ್ತು ಅವರ ಸೋಲಿನ ನಂತರ, ಜನರು ಕ್ರಿಸ್ತ ಶಕ 1327 ರಿಂದ 28 ರಲ್ಲಿ ಜೌಹರ್ ಧಾರ್ಮಿಕ ಸಾಮೂಹಿಕ ಆತ್ಮಹತ್ಯೆ ಮಾಡಿದರು. ವಿಜಯನಗರ ಸಾಮ್ರಾಜ್ಯವನ್ನು ಸಾ.ಶ. 1336 ರಲ್ಲಿ ಹೊಯ್ಸಳರು, ಕಾಕತೀಯರು ಮತ್ತು ಯಾದವರ ಶ್ರೀಮಂತ ಹಿಂದೂ ಸಾಮ್ರಾಜ್ಯಗಳ ಉತ್ತರಾಧಿಕಾರಿಯಾಗಿ ಸ್ಥಾಪಿಸಲಾಯಿತು. ಕಂಪ್ಲಿ ಸಾಮ್ರಾಜ್ಯದಿಂದ ಬೇರ್ಪಟ್ಟು ದಕ್ಷಿಣ ಭಾರತದ ಮೇಲಿನ ಮುಸ್ಲಿಂ ಆಕ್ರಮಣಕ್ಕೆ ಪ್ರತಿರೋಧಕ್ಕೆ ಹೊಸ ಆಯಾಮವನ್ನು ಸೇರಿಸಿತು.
ವಿಜಯನಗರ ಸಾಮ್ರಾಜ್ಯದ ಭಾಷಾ ಮೂಲದ ಬಗ್ಗೆ ಎರಡು ಸಿದ್ಧಾಂತಗಳನ್ನು ಪ್ರಸ್ತಾಪಿಸಲಾಗಿದೆ. ಒಂದು, ಸಾಮ್ರಾಜ್ಯದ ಸ್ಥಾಪಕರಾದ ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕ ಕನ್ನಡಿಗರು ಮತ್ತು ಉತ್ತರ ಭಾರತದಿಂದ ಮುಸ್ಲಿಂ ಆಕ್ರಮಣಗಳನ್ನು ತಡೆಯಲು ತುಂಗಭದ್ರಾ ಪ್ರದೇಶದಲ್ಲಿ ಬೀಡುಬಿಟ್ಟಿದ್ದ ಹೊಯ್ಸಳ ಸಾಮ್ರಾಜ್ಯದ ಸೈನ್ಯದಲ್ಲಿ ದಂಡನಾಯಕರಾಗಿದ್ದರು. ಮತ್ತೊಂದು ಸಿದ್ಧಾಂತದ ಪ್ರಕಾರ ಹರಿಹರ ಮತ್ತು ಬುಕ್ಕರಾಯರು ತೆಲುಗು ಜನರಾಗಿದ್ದು, ಮೊದಲು ಕಾಕತೀಯ ಸಾಮ್ರಾಜ್ಯದೊಂದಿಗೆ ಸಂಬಂಧ ಹೊಂದಿದ್ದರು. ಅವರು ಹೊಯ್ಸಳ ಸಾಮ್ರಾಜ್ಯದ ಅವನತಿಯ ಸಮಯದಲ್ಲಿ ಉತ್ತರ ಭಾಗಗಳನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡರು. ಅವರನ್ನು ವಾರಂಗಲ್ನಲ್ಲಿ ಉಲುಗ್ ಖಾನ್ನ ಸೈನ್ಯವು ಸೆರೆಹಿಡಿದಿದೆ ಎಂದು ನಂಬಲಾಗಿದೆ. ಸಂಪ್ರದಾಯದ ಪ್ರಕಾರ, ತೆಲುಗು ನಿರೂಪಣೆಯನ್ನು ಆಧರಿಸಿದ ಸಂಪ್ರದಾಯದ ಪ್ರಕಾರ, ಸಂಸ್ಥಾಪಕರು ದಕ್ಷಿಣ ಭಾರತದ ಮೇಲೆ ಮುಸ್ಲಿಂ ಆಕ್ರಮಣದ ವಿರುದ್ಧ ಹೋರಾಡಲು ಶೃಂಗೇರಿ ಮಠದ ಸಂತ ವಿದ್ಯಾರಣ್ಯ ಅವರಿಂದ ಬೆಂಬಲ ಮತ್ತು ಸ್ಫೂರ್ತಿ ಪಡೆದರು. ಆದರೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ವಿದ್ಯಾರಣ್ಯರ ಪಾತ್ರವು ಖಚಿತವಾಗಿಲ್ಲ. ವಿಜಯನಗರ ಸಾಮ್ರಾಜ್ಯದ ಉಗಮವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ವಿವಾದಾತ್ಮಕ ವಿಷಯವಾಗಿದೆ, ಸ್ಥಾಪಕ ರಾಜವಂಶವಾದ ಸಂಗಮ ಕುಟುಂಬದ ಭಾಷಾ ಸಂಬಂಧಕ್ಕೆ ಸಂಬಂಧಿಸಿದಂತೆ. ಕ್ರಿಸ್ತಶಕ 14ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದಲ್ಲಿ ಅಧಿಕಾರಕ್ಕೆ ಬಂದಿತು. ಕಳೆದ ದಶಕಗಳಲ್ಲಿ ಇತಿಹಾಸಕಾರರು ಸಾಮ್ರಾಜ್ಯದ ಸ್ಥಾಪಕರಾದ ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕ, ಸಂಗಮನ ನಾಲ್ವರು ಪುತ್ರರಲ್ಲಿ ಇಬ್ಬರು ಕನ್ನಡ ಜನರೇ ಅಥವಾ ತೆಲುಗು ಮೂಲದವರೇ ಎಂಬ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕನ ಗುರು ವಿದ್ಯಾರಣ್ಯರ ಪಾತ್ರದ ಬಗ್ಗೆ ವಿವಿಧ ಅಭಿಪ್ರಾಯಗಳಿವೆ. ವಿಜಯನಗರ ಸಾಮ್ರಾಜ್ಯ ಮೂಲದ ಕನ್ನಡ ಸಿದ್ಧಾಂತ. Rowe Thurmond, B. L. Rice, P. B. Desai, Saltore, Henry Harris, Suryanatha Kamath, A. P. Karmarkar, S. K. Iyengar, William Coelho ಮತ್ತು ಎಂ. ಎಚ್. ರಾಮಶರ್ಮಾ ಅವರಂತಹ ವಿದ್ವಾಂಸರು ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಕನ್ನಡಿಗರು ಮತ್ತು ಹೊಯ್ಸಳ ರಾಜವಂಶಕ್ಕೆ ಸೇರಿದವರು ಎಂದು ಹೇಳುತ್ತಾರೆ. ಇ. ಡಬ್ಲ್ಯೂ. ವೆಸ್ಟ್ ಇದರ ಸ್ಥಾಪಕರು ಕೊನೆಯ ಹೊಯ್ಸಳ ರಾಜನಾದ ಮೂರನೆಯ ವೀರ ಬಲ್ಲಾಳನ ಸೈನ್ಯದಲ್ಲಿ ಅಧಿಕಾರಿಗಳಾಗಿದ್ದರು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ವಿದ್ಯಾರಣ್ಯರ ಪಾತ್ರದ ಬಗ್ಗೆ ವಿವಾದಗಳು ಅಸ್ತಿತ್ವದಲ್ಲಿದ್ದರೂ, ಸಾಮ್ರಾಜ್ಯದ ಸ್ಥಾಪನೆಯ ಕೆಲವು ದಶಕಗಳ ನಂತರ 1380 ರ ಸುಮಾರಿಗೆ ಅವರು ಪಂಥದ ಮುಖ್ಯಸ್ಥರಾದರು. ಅವರು ಪ್ರಬಲ ಶೃಂಗೇರಿ ಮಠದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದರು ಎಂದು ಒಪ್ಪಿಕೊಳ್ಳಲಾಗಿದೆ. ಈ ಇತಿಹಾಸಕಾರರ ಪ್ರಕಾರ, ಈ ಶಾಸನಗಳ ಆಧುನಿಕ ಶಾಸನಶಾಸ್ತ್ರೀಯ ಸಂಶೋಧನೆ ಮತ್ತು ವ್ಯಾಖ್ಯಾನವು ಹಿಂದಿನ ಇತಿಹಾಸಕಾರರಿಗೆ ಲಭ್ಯವಿಲ್ಲ. ಸಾಮ್ರಾಜ್ಯದ ಸ್ಥಾಪಕರು ಹೊಯ್ಸಳ ರಾಜನ ಕೊನೆಯ ಸೇವೆಯ ಅಡಿಯಲ್ಲಿ ಸ್ಥಳೀಯ ರಾಜಕುಮಾರರಾಗಿದ್ದರು ಎಂಬ ಸಿದ್ಧಾಂತವನ್ನು ಬೆಂಬಲಿಸುತ್ತದೆ. ಅವರ ಪ್ರಕಾರ, ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕರಾಯರು ಕಂಪ್ಲಿಗೆ, ಆಧುನಿಕ ಬಳ್ಳಾರಿ ಜಿಲ್ಲೆಯಲ್ಲಿ, ಬರುವ ಒಂದು ದಶಕದ ಮೊದಲು ಹೊಯ್ಸಳ ಸೇವೆಯಲ್ಲಿದ್ದರು ಎಂದು ಶಾಸನಗಳು ಸಾಬೀತುಪಡಿಸುತ್ತವೆ.
ಹೊಯ್ಸಳ ವೀರ ಬಲ್ಲಾಳನ ವಿಧವೆಯು 1346 ರಲ್ಲಿ ಒಂದನೇ ಹರಿಹರನ ಪಟ್ಟಾಭಿಷೇಕದಲ್ಲಿ ಭಾಗವಹಿಸಿದ್ದು ಮಾತ್ರವಲ್ಲದೆ, 1349 ರ ಶಾಸನದಲ್ಲಿ ಸ್ಥಾಪಕ ರಾಜ ಒಂದನೇ ಹರಿಹರನ ಮುಂದೆ ಅವಳ ಹೆಸರು ಕಂಡುಬರುತ್ತದೆ. ಇದು ಹೊಯ್ಸಳ ಪರಂಪರೆಯ ನಿಷ್ಠಾವಂತ ಉತ್ತರಾಧಿಕಾರಿಯಾಗಿ ಅವನು ನ್ಯಾಯಸಮ್ಮತತೆಯನ್ನು ಪಡೆದಿರುವುದನ್ನು ಸೂಚಿಸುತ್ತದೆ. ಇದಲ್ಲದೆ, ವಿಲಿಯಂ ಕೊಯೆಲ್ಹೋ ಮತ್ತು ಹೆರಾಸ್ ಅವರ ಪ್ರಕಾರ, ರಾಜಧಾನಿ ವಿಜಯನಗರದ ಮೂಲ ಸ್ಥಾಪನೆಯನ್ನು 1320 ರಲ್ಲಿ ಮೂರನೇ ವೀರ ಬಲ್ಲಾಳನು ಸ್ಥಾಪಿಸಿದನು ಎಂದು ತಿಳಿದುಬಂದಿದೆ. ಈಟನ್ ಪ್ರಕಾರ, 1344 ರ ಹೊತ್ತಿಗೆ, ಹೊಯ್ಸಳ ಸಾಮ್ರಾಜ್ಯದಿಂದ ಉದಯೋನ್ಮುಖ ವಿಜಯನಗರ ಸಾಮ್ರಾಜ್ಯಕ್ಕೆ ಅಧಿಕಾರ ವರ್ಗಾವಣೆಯು ಕ್ರಮೇಣ ಮತ್ತು ರಕ್ತಪಾತವಿಲ್ಲದೆ ಇದ್ದಂತೆ ತೋರುತ್ತದೆ, ಏಕೆಂದರೆ ಮಾಜಿ ಹೊಯ್ಸಳ ಅಧಿಕಾರಿಗಳು ಕುಸಿಯುತ್ತಿದ್ದ ಹೊಯ್ಸಳ ಶಕ್ತಿಯಿಂದ ಕರಗಿ ಸಂಗಮ ಉದ್ದೇಶವನ್ನು ಬೆಂಬಲಿಸಿದರು. 1346 ರಲ್ಲಿ ಕೊಲ್ಲಲ್ಪಟ್ಟ ಹೊಯ್ಸಳ ರಾಜ ಮೂರನೇ ವೀರ ಬಲ್ಲಾಳನ ರಾಣಿ ಕೃಷ್ಣಯಿತಾಯಿ ಅವರ ಸಮ್ಮುಖದಲ್ಲಿ ಒಂದನೇ ಹರಿಹರನು ಶೃಂಗೇರಿಯ ಪೀಠಾಧಿಪತಿ ಭಾರತಿ ತೀರ್ಥರಿಗೆ ಅನುದಾನವನ್ನು ನೀಡಿದನು ಎಂದು ಇತಿಹಾಸಕಾರ ಕಾಮತ್ ವಾದಿಸುತ್ತಾರೆ. ಒಂದನೇ ಹರಿಹರನು ಹೊಯ್ಸಳ ಸಾಮ್ರಾಜ್ಯದಲ್ಲಿ ದಂಡನಾಯಕನಾಗಿದ್ದನು ಮತ್ತು ಸೇವುಣ, ಯಾದವ ರಾಜವಂಶ ಮತ್ತು ಕಂಪ್ಲಿ ಸಾಮ್ರಾಜ್ಯಗಳ ಪತನದ ನಂತರ ಉತ್ತರದ ಪ್ರದೇಶಗಳನ್ನು ನಿರ್ವಹಿಸಲು ಸ್ವಾಯತ್ತ ಅಧಿಕಾರಗಳೊಂದಿಗೆ ಮೂರನೇ ವೀರ ಬಲ್ಲಾಳನು ನೇಮಿಸಿದ್ದನು. ಅಲ್ಲದೆ, ಒಂದನೇ ಹರಿಹರನು ನಿರ್ಮಿಸಿದ ಮೊದಲ ಕೋಟೆಯು 1336 ರಲ್ಲಿ ಕರಾವಳಿ ಕರ್ನಾಟಕದ ಬಾರಕೂರಿನಲ್ಲಿ ಇತ್ತು. ಆ ಸಮಯದಲ್ಲಿ ಹೊಯ್ಸಳ ಪ್ರದೇಶವಾಗಿದ್ದ ಗುತ್ತಿಯಲ್ಲಿ, ಆಧುನಿಕ ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆ, ತನ್ನ ಸ್ಥಾನದಿಂದ ಉತ್ತರದ ಪ್ರದೇಶಗಳ ಉಸ್ತುವಾರಿ ವಹಿಸಿದ್ದ ಹೊಯ್ಸಳ ಕಮಾಂಡರ್ ಆಗಿದ್ದನು. ಅವರು ಪೂರ್ವಪಶ್ಚಿಮ ಸಮುದ್ರಧೀಶ್ವರ, ಪೂರ್ವ ಮತ್ತು ಪಶ್ಚಿಮ ಮತ್ತು ಸಾಗರಗಳ ಒಡೆಯ, ಅರಿರಾಯ ವಿಭಡ, ಶತ್ರು ರಾಜರಿಗೆ ಬೆಂಕಿ ಮತ್ತು ಭಾಷೆಗೆಟಪ್ಪುವರಾಯರಗಂಡ, ವಾಗ್ದಾನವನ್ನು ಉಳಿಸಿಕೊಳ್ಳಲು ವಿಫಲವಾದ ಆಡಳಿತಗಾರನನ್ನು ಶಿಕ್ಷಿಸುವವನು ಎಂಬ ಕನ್ನಡ ಬಿರುದುಗಳನ್ನು ಪಡೆದರು. ಕಾಮತ್ ಅವರ ಪ್ರಕಾರ, ಮುಮ್ಮಡಿ ವೀರ ಬಲ್ಲಾಳನು ಮಧುರೈ ಸುಲ್ತಾನನೊಂದಿಗೆ ಹೋರಾಡಿ ಸತ್ತಾಗ, ಒಂದನೇ ಹರಿಹರನು ಇಡೀ ಹೊಯ್ಸಳ ಪ್ರದೇಶದ ಮೇಲೆ ಸಾರ್ವಭೌಮ ಅಧಿಕಾರವನ್ನು ಪಡೆದಂತೆ ತೋರುತ್ತದೆ. ವಲ್ಲಭರಾಯ ಮತ್ತು ಶ್ರೀನಾಥರಂತಹ ಪ್ರಸಿದ್ಧ ತೆಲುಗು ವಿದ್ವಾಂಸರು ಸಹ ತಮ್ಮ ಬರಹಗಳಲ್ಲಿ ಸಂಗಮ ಸಹೋದರರನ್ನು ಕರ್ನಾಟಕ ಕ್ಷಿತಿನಾಥ ಎಂದು ಕರೆದಿದ್ದಾರೆ, ಇದು ಅವರು ಕನ್ನಡ ಕುಟುಂಬ ಎಂದು ಸೂಚಿಸುತ್ತದೆ ಎಂದು ಇತಿಹಾಸಕಾರ ಸಾಲೆತೋರ್ ಗಮನಸೆಳೆದರು. ಇಮ್ಮಡಿ ಹರಿಹರನ ಆರಂಭಿಕ ಶಾಸನವು ಅವನನ್ನು ಆಂಧ್ರ ರಾಜನ ಪರಿಮಳದ ಆನೆಗೆ ಸಿಂಹ ಎಂದು ಕರೆದಿದೆ, ಇದು ಅವರ ತೆಲುಗು ವಿರೋಧಿ ಪ್ರವೃತ್ತಿಯನ್ನು ಪ್ರದರ್ಶಿಸುತ್ತದೆ. ಶಾಸನಶಾಸ್ತ್ರಜ್ಞ ಮತ್ತು ಇತಿಹಾಸಕಾರ ಪಿ. ಬಿ. ದೇಸಾಯಿ ಅವರ ಪ್ರಕಾರ, ವಿಜಯನಗರ ದಿನಗಳ ಪರ್ಷಿಯನ್ ಲೇಖಕ ಫೆರಿಸ್ತಾ ಚಕ್ರವರ್ತಿಗಳ ಬಗ್ಗೆ, ಕರ್ನಾಟಕದ ರೋಯಿಸ್ ಬಗ್ಗೆ ಬರೆದಿದ್ದಾರೆ.
ಕಾಮತ್ ಅವರ ಪ್ರಕಾರ, ಆ ಕಾಲದ ಕನ್ನಡ ಬರಹಗಳಾದ ಚಿಕ್ಕದೇವರಾಯ ವಂಶಾವಳಿ ಮತ್ತು ಕೆಳದಿನೃಪ ವಿಜಯಂ ಸಂಗಮ ಸಹೋದರರು ಭಾಷಾ ಸಂಬಂಧದಿಂದ ಕನ್ನಡಿಗರಾಗಿದ್ದರು ಎಂದು ಪ್ರತಿಪಾದಿಸುತ್ತಾರೆ. ಇದರಿಂದಾಗಿ ಅವರನ್ನು ಕರ್ನಾಟಕದ ಜನರನ್ನಾಗಿ ಮಾಡಲಾಯಿತು. ವಿಜಯನಗರ ಸಾಮ್ರಾಜ್ಯದ ಇತಿಹಾಸದ ಬಗ್ಗೆ ರಾಬರ್ಟ್ ಸೆವೆಲ್ ಮರೆತುಹೋದ ಸಾಮ್ರಾಜ್ಯ ಬರೆದ ಆರಂಭಿಕ ಆಧುನಿಕ ಕೃತಿಯ ಬಗ್ಗೆ 1901 ಸೆವೆಲ್ ಎಲ್ಲಾ ಮೂಲಗಳನ್ನು ಬಳಸಲಿಲ್ಲ, ಆದರೆ ಯುರೋಪಿಯನ್ ಪ್ರಯಾಣಿಕರು ಮಾತ್ರ ಬರೆದ ಪ್ರವಾಸ ಕಥನಗಳು ಮತ್ತು ಇತರ ಕೃತಿಗಳನ್ನು ತನ್ನ ಸಿದ್ಧಾಂತಗಳನ್ನು ರವಾನಿಸಲು ಧಾರಾಳವಾಗಿ ಬಳಸಿದ್ದಾನೆ ಎಂದು ಕಾಮತ್ ಹೇಳುತ್ತಾರೆ. ನಮಗೆ ಲಭ್ಯವಿರುವ ಒಟ್ಟು 7000 ಶಾಸನಗಳಲ್ಲಿ ಅರ್ಧದಷ್ಟು ವಿಜಯನಗರ ಸಾಮ್ರಾಜ್ಯದ ಶಾಸನಗಳು ಕನ್ನಡದಲ್ಲಿವೆ ಎಂದು ಕಾಮತ್ ಗಮನಸೆಳೆದಿದ್ದಾರೆ. ರಾಜರು ಭಾಷೆಗೆಟಪ್ಪುವ ರಾಯರ ಗಂಡ, ಮೂರೂ ರಾಯರಗಂಡ ಮತ್ತು ಅರಿರಾಯದತ್ತ ಎಂಬ ಬಿರುದುಗಳನ್ನು ಬಳಸುತ್ತಿದ್ದರು. ಅವು ಶುದ್ಧ ಕನ್ನಡ ಭಾಷೆಯ ಬಿರುದುಗಳಾಗಿವೆ. ಅವರ ಉಳಿದ ಶಾಸನಗಳು ಸಂಸ್ಕೃತ, ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿವೆ. ಅಪ್ಪದುರೈ ಅವರ ಪ್ರಕಾರ, ಕರ್ನಾಟಕ ಸಾಮ್ರಾಜ್ಯ ಅಥವಾ ವಿಜಯನಗರ ಸಾಮ್ರಾಜ್ಯವು ಮೂಲತಃ ಕರ್ನಾಟಕ ಪ್ರದೇಶಕ್ಕೆ ಸೇರಿತ್ತು ಮತ್ತು ಇದು ಹೊಯ್ಸಳ ಸಾಮ್ರಾಜ್ಯ ಮತ್ತು ಕರ್ನಾಟಕದ ಪಶ್ಚಿಮ ಗಂಗಾ ರಾಜವಂಶ ಮತ್ತು ತಮಿಳು ದೇಶದ ಚೋಳ ಮತ್ತು ಪಾಂಡ್ಯರಿಂದ ಸ್ಫೂರ್ತಿ ಪಡೆದಿದೆ. ಹೆನ್ರಿ ಹೆರಾಸ್ ಪ್ರಕಾರ, ಹೊಯ್ಸಳ ವೀರ ಬಲ್ಲಾಳನ ಸೋದರಳಿಯ ಬಲ್ಲಪ್ಪ ದಂಡನಾಯಕನು ಸಾಮ್ರಾಜ್ಯದ ಸ್ಥಾಪಕ ರಾಜ ಒಂದನೇ ಹರಿಹರನ ಮಗಳನ್ನು ಮದುವೆಯಾಗಿದ್ದನೆಂದು ಶಾಸನದ ಪುರಾವೆಗಳು ತೋರಿಸುತ್ತವೆ. ಸಂಗಮ ಸಹೋದರರು ಹೊಯ್ಸಳ ಕುಟುಂಬದೊಂದಿಗೆ ಹೊಂದಿದ್ದ ಸಂಬಂಧಕ್ಕೆ ಇದು ಸಾಕಷ್ಟು ಪುರಾವೆಯಾಗಿದೆ. ಇತಿಹಾಸಕಾರರಾದ ಸಾಲೆಟೋರ್, ಪಿ. ಬಿ. ದೇಸಾಯಿ ಮತ್ತು ಹೆನ್ರಿ ಹೆರಾಸ್ ಅವರ ಪ್ರಕಾರ, ದೆಹಲಿಯ ಸುಲ್ತಾನನು ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕರಾಯನನ್ನು ಸೆರೆಹಿಡಿದು ಇಸ್ಲಾಂಗೆ ಮತಾಂತರ ಮಾಡಿದ ಸಿದ್ಧಾಂತವು ಸುಳ್ಳು ಮತ್ತು ಶಾಸನಗಳ ಸಾಕ್ಷ್ಯವು ಹಂಪಿಯ ಸುತ್ತಮುತ್ತಲಿನ ಪ್ರದೇಶವು ಅವರ ತಾಯ್ನಾಡನ್ನು ರೂಪಿಸಿದೆ ಎಂದು ಸಾಬೀತುಪಡಿಸುತ್ತದೆ. ಸಾಮ್ರಾಜ್ಯವು ಎಂದಿಗೂ ತೆಲುಗು ಮೂಲವನ್ನು ಹೊಂದಿರಲಿಲ್ಲ. ಕರ್ನಾಟಕದ ಶೃಂಗೇರಿಯ 12ನೇ ಶಂಕರಾಚಾರ್ಯರಾದ ಸಂತ ವಿದ್ಯಾರಣ್ಯರು ಆರಂಭಿಕ ರಾಜರ ಪೋಷಕ ಸಂತರಾಗಿದ್ದರು ಮತ್ತು ಇದು ಕನ್ನಡ ನಾಡಿನೊಂದಿಗೆ ಅವರ ಪ್ರಶ್ನಾತೀತ ಗುರುತಿಗೆ ಸಾಕಷ್ಟು ಪುರಾವೆಯಾಗಿದೆ. ಒಂದನೇ ಹರಿಹರ ಮತ್ತು ಬುಕ್ಕರಾಯರ ತೆಲುಗು ಮೂಲವನ್ನು ಪ್ರತಿಪಾದಿಸುವ ಮುಸ್ಲಿಂ ದಾಖಲೆಗಳ ಬಗ್ಗೆ, ಈ ಇತಿಹಾಸಕಾರರು ಈ ದಾಖಲೆಗಳು ಸರ್ವಾನುಮತದಿಂದಲ್ಲ ಅಥವಾ ವಿಶ್ವಾಸಾರ್ಹವಲ್ಲ ಎಂದು ಭಾವಿಸುತ್ತಾರೆ. ಧಾರ್ಮಿಕ ಕಟ್ಟುನಿಟ್ಟಾದ ಆ ದಿನಗಳಲ್ಲಿ, ಇಸ್ಲಾಂಗೆ ಮತಾಂತರಗೊಳ್ಳುವ ಮತ್ತು ಹಿಂದೂ ಧರ್ಮಕ್ಕೆ ಮರು ಮತಾಂತರಗೊಳ್ಳುವ ಸಿದ್ಧಾಂತವನ್ನು ಒಪ್ಪಿಕೊಳ್ಳುವುದು ತುಂಬಾ ದೂರವಿದೆ, ಆದರೆ ಮುಂಬರುವ ಆಕ್ರಮಣಗಳ ಒಂದು ಗಂಟೆಯಲ್ಲಿ ಹಿಂದೂ ಪ್ರಜೆಗಳ ವಿಶ್ವಾಸ ಮತ್ತು ನಿಷ್ಠೆಯನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಕಾಮತ್ ಅವರ ಪ್ರಕಾರ, ಸಾಮ್ರಾಜ್ಯದ ಸ್ಥಾಪಕರು ಬೇಲೂರಿನ ಭಗವಾನ್ ಚೆನ್ನಕೇಶವ ಮತ್ತು ಹಂಪಿಯ ವಿರೂಪಾಕ್ಷರ ಮೇಲೆ ಹೊಂದಿದ್ದ ಅಪಾರ ಭಕ್ತಿಯು ಅವರು ಕನ್ನಡ ನಾಡಿನಿಂದ ಬಂದಿರುವುದಕ್ಕೆ ಸಾಕ್ಷಿಯಾಗಿದೆ. ಆದರೂ ರಾಜಕೀಯ ಮತ್ತು ಆಡಳಿತಾತ್ಮಕ ವಿಷಯಗಳಲ್ಲಿ, ವಿಜಯನಗರದ ರಾಜರು ಸಾಮ್ರಾಜ್ಯದ ವಿವಿಧ ಪ್ರಾಂತೀಯ ಪ್ರದೇಶಗಳಲ್ಲಿ ಹೊಯ್ಸಳ, ಕಾಕತೀಯ, ಚೋಳ ಚೌಕಟ್ಟನ್ನು ಅನುಸರಿಸಿದರು.
ಸಂಗಮ ಸಹೋದರರು ತಮ್ಮ ಸಂಸ್ಕೃತ ದಾಖಲೆಗಳನ್ನು ಕನ್ನಡದಲ್ಲಿ ಶ್ರೀವಿರೂಪಾಕ್ಷ ಎಂದು ಸಹಿ ಮಾಡಿದರು ಮತ್ತು ತಮ್ಮ ತೆಲುಗು, ತಮಿಳು ಮತ್ತು ಸಂಸ್ಕೃತ ದಾಖಲೆಗಳಲ್ಲಿಯೂ ತಮ್ಮ ಕನ್ನಡ ಶೀರ್ಷಿಕೆಗಳನ್ನು ಬಳಸಿದರು. ಅವರು ಯಾವುದೇ ತೆಲುಗು ಶೀರ್ಷಿಕೆಗಳನ್ನು ಬಳಸಲಿಲ್ಲ. ಆ ಕಾಲದ ಜನಪ್ರಿಯ ಮುಖ್ಯಸ್ಥ ಮತ್ತು ದೇಶಭಕ್ತ, ಕುಮ್ಮಟ ದುರ್ಗದ ರಾಜಕುಮಾರ ಕುಮಾರ ರಾಮ ಅಥವಾ ಸರಳವಾಗಿ ಕುಮ್ಮಟ ದುರ್ಗ, ಬಳ್ಳಾರಿ ಜಿಲ್ಲೆಯ ಸಣ್ಣ ಕಂಪ್ಲಿ ಸಾಮ್ರಾಜ್ಯದ ರಾಜಧಾನಿ, ಒಂದನೇ ಹರಿಹರನ ತಂದೆ ಸಂಗಮನಿಗೆ ಸಂಬಂಧಿಯಾಗಿರಬಹುದು. ಈ ಪುರಾವೆಯು ಕವಿ ನಂಜುಂಡ, ಕುಮಾರ ರಾಮ ಚರಿತ, ಅವರ ಸಾಹಿತ್ಯ ತುಣುಕಿನಲ್ಲಿದೆ. ಕಾಮತ್ ಅವರ ಪ್ರಕಾರ, ಆರಂಭಿಕ ವಿಜಯನಗರ ರಾಜರು ಕುಮಾರ ರಾಮನ ಶೌರ್ಯದ ವೈಭವವನ್ನು ಹಾಡಲು ಮತ್ತು ಅವರ ಪರಂಪರೆಯಲ್ಲಿ ಸಾಮ್ರಾಜ್ಯವನ್ನು ನಿರ್ಮಿಸಲು ತಮ್ಮ ನಿರಂತರ ಪ್ರಯತ್ನಗಳನ್ನು ತೋರಿಸಲು ಸಂಡೂರು, ಚಿತ್ರದುರ್ಗ ಮತ್ತು ಧಾರವಾಡದಲ್ಲಿ ಸ್ಮಾರಕಗಳನ್ನು ನಿರ್ಮಿಸಿದರು. ಇವೆಲ್ಲವೂ ಸಂಗಮ ಕುಟುಂಬವು ಕುಮ್ಮಟ ಕುಟುಂಬದೊಂದಿಗೆ ಹೊಂದಿದ್ದ ವೈವಾಹಿಕ ಸಂಬಂಧವನ್ನು ಸಾಬೀತುಪಡಿಸುತ್ತದೆ. ಆರ್. ಸಿ. ಧರೆ ಅವರ ಪ್ರಕಾರ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಇಂದಿನ ಕರ್ನಾಟಕದವರು. ಅವರು ಯಾದವ ವಂಶದವರು ಮತ್ತು ಕುರುಬ ಮೂಲದವರು ಎಂದು ಹೇಳಿಕೊಂಡರು. ಅವರ ಕುಲದೇವತೆ ಶಿವನ ಒಂದು ರೂಪವಾದ ವಿರೂಪಾಕ್ಷನಾಗಿದ್ದನು ಮತ್ತು ಅವರ ಆಳ್ವಿಕೆಯಲ್ಲಿ ರಾಜ್ಯದ ಪ್ರಧಾನ ದೇವತೆಯಾದನು. ವಿರೂಪಾಕ್ಷ ಎಂಬ ಪದವು ವಿರೂಪದಿಂದ ಬಂದಿದೆ, ಇದರರ್ಥ ವಿಚಿತ್ರವಾಗಿ ಕಾಣುವುದು ಅಥವಾ ಕೊಳಕು, ಶಿವನ ಮೂರು ಕಣ್ಣುಗಳನ್ನು ಸೂಚಿಸುತ್ತದೆ, ಮತ್ತು ಸಂಸ್ಕೃತದಲ್ಲಿ ಅಕ್ಷ ಎಂದರೆ ಕಣ್ಣುಗಳು. ಬೀರಪ್ಪ ಎಂದೂ ಕರೆಯಲ್ಪಡುವ ವೀರಪ್ಪ, ವಿರೂಪನ ಗೌರವಾನ್ವಿತ ಆವೃತ್ತಿಯಾಗಿದ್ದು, ಅಲ್ಲಿ ರಿಂದ ಅಪ್ಪ ಎಂಬ ಉಪನಾಮವು ಕನ್ನಡದಲ್ಲಿ ಪಿತೃತ್ವವನ್ನು ಸೂಚಿಸುತ್ತದೆ ಮತ್ತು ವೀರಪ್ಪ ಕುರುಬರ ಪ್ರತ್ಯೇಕ ದೇವತೆ. ಸಂಗಮಗಳು ವಿರೂಪಾಕ್ಷನನ್ನು ಇತರ ಕುರಿಗಾಹಿ ದೇವರು ವಿಠ್ಠಲನೊಂದಿಗೆ ಪೂಜಿಸುತ್ತಿದ್ದವು ಮತ್ತು ವಿಠ್ಠಲನ ಆರಾಧನೆಯು ಕನ್ನಡಿಗ ಮೂಲದ ಇತರ ಕುರಿಗಾಹಿ ಡೆಕ್ಕನ್ ರಾಜವಂಶಗಳಿಗೆ ಅನುಗುಣವಾಗಿದೆ. ಇದು ಯಾದವ ವಂಶವನ್ನು ಹೊಯ್ಸಳರು ಮತ್ತು ಸೇವುಣರು ಪ್ರತಿಪಾದಿಸಿತು. ಲೇಪಾಕ್ಷಿಯಲ್ಲಿ ವಿಜಯನಗರ ಚಕ್ರವರ್ತಿಗಳು ನಿರ್ಮಿಸಿದ ದೇವಾಲಯಗಳ ಮೇಲಿನ ಶಾಸನಗಳು ವಿಠ್ಠಲ ಮತ್ತು ವಿರೂಪಾಕ್ಷರನ್ನು ಮೂಲತಃ ವಿಠ್ಠಲ ಮತ್ತು ಬೀರಪ್ಪ ಎಂದು ಪೂಜಿಸಲಾಗುತ್ತಿತ್ತು ಎಂದು ಸೂಚಿಸುತ್ತವೆ. ಕುರುಬರು ವಿಠ್ಠಲ ಮತ್ತು ಬೀರಪ್ಪನನ್ನು ಸಹೋದರರೆಂದು ಪರಿಗಣಿಸುತ್ತಾರೆ ಮತ್ತು ಅವರನ್ನು ಬೇರ್ಪಡಿಸಲಾಗದ ಸಂಗಾತಿಗಳಾಗಿ ಪೂಜಿಸುತ್ತಾರೆ. ಸಂಗಮಗಳು ನಿರ್ಮಿಸಿದ ವಿವಿಧ ದೇವಾಲಯಗಳ ಮೇಲಿನ ಶಿಲ್ಪಗಳನ್ನು ಧರೆ ಮತ್ತಷ್ಟು ನೋಡುತ್ತಾರೆ, ಅಲ್ಲಿ ಮಾನವರ ಎಲ್ಲಾ ಶಿಲ್ಪಗಳು ಕುರುಬರಂತೆ ವೇಷ ಧರಿಸಿವೆ, ಇದು ಆ ದೇವಾಲಯಗಳನ್ನು ನಿರ್ಮಿಸಿದ ಕುಟುಂಬವನ್ನು ಸೂಚಿಸುತ್ತದೆ. ಸಾ. ಶ. 1342ರಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಮುಮ್ಮಡಿ ವೀರ ಬಲ್ಲಾಳನ ಮರಣಕ್ಕೆ ಸುಮಾರು 20 ವರ್ಷಗಳ ಮೊದಲು ಕಾಕತೀಯ ರಾಜವಂಶವು ಪತನಗೊಂಡಿದ್ದರಿಂದ ಮತ್ತು ಹೊಸಪಟ್ಟಣವನ್ನು ಮೂರನೇ ವೀರ ಬಲ್ಲಾಳನು ಎರಡನೇ ರಾಜಧಾನಿಯಾಗಿ ಸ್ಥಾಪಿಸಿದ್ದರಿಂದ, ಇದು ಅಂತಿಮವಾಗಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಯಿತು. ಹೊಯ್ಸಳ ಸಾಮ್ರಾಜ್ಯದೊಂದಿಗೆ ನಿಕಟ ಸಂಬಂಧವಿಲ್ಲದೆ ಹೊಸ ಸಾಮ್ರಾಜ್ಯದ ಸ್ಥಾಪಕ ಹರಿಹರನು ಅಲ್ಪಾವಧಿಯಲ್ಲಿ ಅಂತಹ ಉನ್ನತ ಸ್ಥಾನವನ್ನು ಪಡೆಯುವುದು ಅಸಾಧ್ಯ ಎಂದು ಅಯ್ಯಂಗಾರ್ ಅಭಿಪ್ರಾಯಪಟ್ಟಿದ್ದಾರೆ.
ಕ್ರಿಸ್ತ ಶಕ 1336 ರಲ್ಲಿ ಹೊಯ್ಸಳರ ನೇತೃತ್ವದಲ್ಲಿ ವಿಜಯನಗರದ ರಾಜರು ತಾವು ಬಲ್ಲಾಳನ ಸಾಮಂತರು ಎಂದು ಭಾವಿಸಿ ಮಹಾಮಂಡಲೇಶ್ವರರಾಗಿ ಮೊದಲ ಬಾರಿಗೆ ಕಾಣಿಸಿಕೊಂಡರು. ಬಾಳಪ್ಪ ರಿಂದ ದಾನನಾಯಕನಿಗಿಂತ ಮೊದಲೇ ಹೇಳಿದಂತೆ, ಬಲ್ಲಾಳನ ಸೋದರಳಿಯನು ಹರಿಹರನ ಅಳಿಯನಾಗಿದ್ದನು. ಆದ್ದರಿಂದ ಬಲ್ಲಾಳನು ಈ ಸಂಪರ್ಕವನ್ನು ತಂದು ಉತ್ತರದ ಗಡಿಗಳ ರಕ್ಷಣೆಗಾಗಿ ವಿಜಯನಗರದ ಕೋಟೆಯಲ್ಲಿ ವಿಜಯನಗರದ ಮುಖ್ಯಸ್ಥರನ್ನು ಸ್ಥಾಪಿಸಿದನು. ಬಲ್ಲಾಳನು ತನ್ನ ಉತ್ತರದ ಪ್ರದೇಶಗಳ ರಕ್ಷಣೆಯನ್ನು ಹರಿಹರ ಮತ್ತು ಅವನ ಸಹೋದರನ ಕೈಗೆ ಒಪ್ಪಿಸಿದ ನಂತರ, ತನ್ನ ಗಮನವನ್ನು ದಕ್ಷಿಣದ ಕಡೆಗೆ ತಿರುಗಿಸಿದನು. ಬಲ್ಲಾಳನ ಆಳ್ವಿಕೆಯ ಉತ್ತರದ ಗಡಿಗಳಲ್ಲಿ ತನ್ನ ಮಗ ಬೀಜನ ಹೆಸರಿನಲ್ಲಿ ಬೀಜಾನುಗೂರು, ವಿಜಯನಗರ ಎಂಬ ಹೆಸರಿನಲ್ಲಿ ಹೊಸ ಕೋಟೆಯನ್ನು ನಿರ್ಮಿಸಲಾಯಿತು ಎಂದು ಫೆರಿಸ್ತಾ ಹೇಳುತ್ತಾರೆ. ಬಲ್ಲಾಳನಿಗೆ ವೀರ ವಿರೂಪಾಕ್ಷ ಬಲ್ಲಾಳ ದೇವ ಎಂಬ ಮಗನಿದ್ದನು. ಬಲ್ಲಾಳನಿಗೆ ಹಂಪೆ ರಿಂದ ಒಡೆಯರ್ ಎಂಬ ಮಗನಿದ್ದನೆಂದು ಎಡತೊರೆ ತಾಯುಕ್ನಲ್ಲಿನ ಒಂದು ಶಾಸನವು ನಮಗೆ ತಿಳಿಸುತ್ತದೆ. ಹಂಪಿ ಇಂದಿಗೂ ವಿಜಯನಗರದ ಸ್ಥಳದ ಹೆಸರು. ಹಂಪಿ ರಿಂದ ಒಡೆಯರು ವೀರ ರಿಂದ ವಿರೂಪಾಕ್ಷ ಬಲ್ಲಾಳರಂತೆಯೇ ಇರಬಹುದು. ಬಲ್ಲಾಳನು ವಿರೂಪಾಕ್ಷಪಟ್ಟಣ ಅಥವಾ ವಿರೂಪಾಕ್ಷ ರಿಂದ ಹೊಸದುರ್ಗ ಎಂಬ ಹೊಸ ನಿವಾಸದಲ್ಲಿ ವಾಸಿಸುತ್ತಿದ್ದನು, ಸ್ಪಷ್ಟವಾಗಿ ಅವರ ಮಗನ ಹೆಸರಿನ ಉಗಮ. ಹೇಳಿದಂತೆ, ಎವಿಯೋಸಿ ರೈಸ್ ಈ ಎರಡನೆಯ ಸ್ಥಳವನ್ನು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದೊಂದಿಗೆ ಗುರುತಿಸಿದ್ದಾರೆ. ಆದಾಗ್ಯೂ, ಫಾದರ್ ಹೆರಾಸ್ ಇದನ್ನು ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದ ವಿಜಯನಗರ ನಗರದೊಂದಿಗೆ ಗುರುತಿಸಿದ್ದಾರೆ. ಈ ನಗರಕ್ಕೆ ಬಲ್ಲಾಳನ ಮಗನ ಹೆಸರಿಡಲಾಗಿದೆ ಎಂದು ಫೆರಿಸ್ತಾ ಬಹುಶಃ ಕೇಳಿರಬಹುದು ಮತ್ತು ಆದ್ದರಿಂದ ನಗರದ ಅಂದಿನ ಪ್ರಸ್ತುತ ಹೆಸರಿನಿಂದ ಅವನ ಹೆಸರನ್ನು ಬೀಜ ಎಂದು ಕರೆದನು. ಕ್ರಿಸ್ತ ಶಕ 1380 ರ ಶಾಸನವು ವಿಜಯನಗರ ನಗರಕ್ಕೆ ವಿರೂಪಾಕ್ಷನ ಹೆಸರನ್ನು ನೀಡುತ್ತದೆ. ಆ ನಗರದಲ್ಲಿರುವ ವಿರೂಪಾಕ್ಷನ ದೇವಾಲಯವು ಮೂಲ ಹೆಸರನ್ನು ಸೂಚಿಸುತ್ತದೆ. ವಿರೂಪಾಕ್ಷನನ್ನು ಹೊಸದುರ್ಗ ಎಂದೂ ಕರೆಯಲಾಗುತ್ತಿತ್ತು. ಹೊಯ್ಸಳರಿಗೆ ವಿಜಯ ಎಂಬುದು ಹೊಸ ಹೆಸರಲ್ಲ. ಇಮ್ಮಡಿ ಬಲ್ಲಾಳನು ವಿಜಯಪುರ ಎಂಬ ಕೋಟೆಯನ್ನು ನಿರ್ಮಿಸಿದನೆಂದು ಹೇಳಲಾಗುತ್ತದೆ ಮತ್ತು ಒಮ್ಮೆ ಅವನು ವಿಜಯಪುರ ಅಥವಾ ಹಲವೂರಿನಲ್ಲಿ ವಾಸಿಸುತ್ತಿದ್ದನು. ಕ್ರಿಸ್ತ ಶಕ 1354 ರಲ್ಲಿ ಒಂದನೇ ಬುಕ್ಕನು ಹೊಸಪಟ್ಟಣದಲ್ಲಿ ವಾಸಿಸುತ್ತಿದ್ದನೆಂದು ಹೇಳಲಾಗುತ್ತದೆ. ಈ ಎಲ್ಲಾ ಶಾಸನಶಾಸ್ತ್ರೀಯ ಪುರಾವೆಗಳು ವಿರೂಪಾಕ್ಷ ಅಥವಾ ಹೊಸದುರ್ಗವನ್ನು ವಿಜಯನಗರದೊಂದಿಗೆ ಸುಲಭವಾಗಿ ಗುರುತಿಸಲು ಕಾರಣವಾಗಬಹುದು. ಕ್ರಿಸ್ತ ಶಕ 1378 ರ ಶಾಸನವೊಂದು ಹೊಸ ಪಟ್ಟಣವಾದ ಹೊಸಪಟ್ಟಣದ ವಿವರಣೆಯನ್ನು ನೀಡುತ್ತದೆ. ಇದು ವಿಜಯನಗರದಂತೆಯೇ ಇದೆ. ಅಲ್ಲಿ ತುಂಗಭದ್ರನನ್ನು ತನ್ನ ಪಾದದ ಸ್ಟೂಲ್ ಆಗಿ ಮತ್ತು ಹೇಮಕೂಟನನ್ನು ಸಿಂಹಾಸನವಾಗಿಟ್ಟುಕೊಂಡು ಅವನು ಬುಕ್ಕ ಭೂಮಿಯ ಜನರ ರಕ್ಷಣೆಗಾಗಿ ವಿರೂಪಾಕ್ಷನಂತೆ ಕುಳಿತಿದ್ದನು. ವಿಜಯನಗರವು ತುಂಗಭದ್ರಾ ನದಿಯಲ್ಲಿದೆ, ಅದರಲ್ಲಿ ಹೇಮಕೂಟ ಬೆಟ್ಟವಿದೆ ಮತ್ತು ವಿರೂಪಾಕ್ಷನು ಅದರ ದೇವರು. ಹೀಗೆ ವಿಜಯನಗರ ಸಾಮ್ರಾಜ್ಯವನ್ನು ಹೊಯ್ಸಳ ಮತ್ತು ಅದರ ಮುಖ್ಯಸ್ಥರು ಸ್ಥಾಪಿಸಿದರು. ವಿಜಯನಗರ ಸಾಮ್ರಾಜ್ಯ ಮೂಲ ಕುರಿತು ತೆಲುಗು ಸಿದ್ಧಾಂತ.
ಇತಿಹಾಸಕಾರರಾದ Robert Sewell, Dallapiccola, M. H. Ramasharma, Y. Subbarayalu, N. Venkataramanaiah ಮತ್ತು ಬಿ. ಸೂರ್ಯನಾರಾಯಣ ರಾವ್ ವಿಜಯನಗರ ಸಾಮ್ರಾಜ್ಯದ ತೆಲುಗು ಮೂಲವನ್ನು ದೃಢೀಕರಿಸಿದ್ದಾರೆ. ಬ್ರಿಟಿಷ್ ಪ್ರವಾಸಿ ಫ್ರಾನ್ಸಿಸ್ ಬುಕಾನನ್ 1801 ಪ್ರಕಾರ, ಮೈಸೂರಿನ ಕರ್ನಾಟಕ ಬೀಡೂರಿಗೆ ಭೇಟಿ ನೀಡಿದಾಗ, ರಾಮಪ್ಪ ವರ್ಮಿಕಾ ಎಂಬ ವ್ಯಕ್ತಿಯು ಅವರಿಗೆ ವಿದ್ಯಾರಣ್ಯ ಸಿಕ್ಕಾ ಎಂಬ ಸಂಸ್ಕೃತ ಪುಸ್ತಕವನ್ನು ತೋರಿಸಿದರು. ವಿಜಯನಗರದ ಸ್ಥಾಪಕರು ಹರಿಹರ ಮತ್ತು ಬುಕ್ಕರಾಗಿದ್ದರು ಮತ್ತು ಅವರು ವಾರಂಗಲ್ನ ಕಾಕತೀಯ ರಾಜ ಪ್ರತಾಪರುದ್ರನ ಖಜಾನೆಯ ಕಾವಲುಗಾರರಾಗಿದ್ದರು ಎಂದು ಪುಸ್ತಕದಲ್ಲಿ ಉಲ್ಲೇಖಿಸಲಾಗಿದೆ. ಸಹೋದರರು ಶೃಂಗೇರಿ ಮಠದ ಋಷಿ ವಿದ್ಯಾರಣ್ಯ ಎಂಬ ಆಧ್ಯಾತ್ಮಿಕ ಗುರುವನ್ನು ಭೇಟಿಯಾದರು. ಅವರು ಹಿಂದೂ ಧರ್ಮವನ್ನು ರಕ್ಷಿಸಲು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಮಾರ್ಗದರ್ಶನ ನೀಡಿದರು. ಇದು 1336 ರಲ್ಲಿ ನಡೆಯಿತು ಮತ್ತು ಹರಿಹರನನ್ನು ಹೊಸ ಸಾಮ್ರಾಜ್ಯದ ಮೊದಲ ರಾಜನನ್ನಾಗಿ ಮಾಡಲಾಯಿತು. ರಾಬರ್ಟ್ ಸೆವೆಲ್ ಅಂತಹ ಹಲವಾರು ಸಿದ್ಧಾಂತಗಳನ್ನು ಪರಿಗಣಿಸಿ, ಹರಿಹರ ಮತ್ತು ಬುಕ್ಕ ಕಾಕತೀಯ ರಾಜವಂಶದ ರಾಜಧಾನಿಯಾದ ವಾರಂಗಲ್ನ ಆಸ್ಥಾನದಲ್ಲಿ ಕುರುಬ ಜಾತಿಯ ಖಜಾನೆ ಅಧಿಕಾರಿಗಳಾಗಿದ್ದರು ಎಂದು ತೀರ್ಮಾನಿಸಿದರು. ಪೋರ್ಚುಗೀಸ್ ಭಾಷೆಯ ವಿದ್ವಾಂಸ ಮನ್ಸೆಲ್ ಲಾಂಗ್ವರ್ತ್ ಡೇಮ್ಸ್ ಡುವಾರ್ಟೆ ಬಾರ್ಬೊಸಾ ಪುಸ್ತಕದ ಅನುವಾದದಲ್ಲಿ ಸಂಗಮ ರಾಜವಂಶವು ಕುರುಬ ಮೂಲದದ್ದಾಗಿದೆ ಎಂದು ದೃಢೀಕರಿಸುತ್ತಾನೆ. ಹೊಯ್ಸಳ ರಾಜನ ದಂಗೆಯನ್ನು ಹತ್ತಿಕ್ಕಲು ಸಹೋದರರನ್ನು ಸೆರೆಹಿಡಿದು ಇಸ್ಲಾಂಗೆ ಮತಾಂತರಿಸಿದ ದೆಹಲಿ ಸುಲ್ತಾನನು ಅವರನ್ನು ಹಿಂದಕ್ಕೆ ಕಳುಹಿಸಿದನು. ಅವರು ದಂಗೆಯನ್ನು ನಿಗ್ರಹಿಸುವಲ್ಲಿ ಯಶಸ್ವಿಯಾದರು, ಆದರೆ ವಿದ್ಯಾರಣ್ಯರ ಆಜ್ಞೆಯ ಮೇರೆಗೆ ಸ್ವತಂತ್ರ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದರು. ಇತಿಹಾಸಕಾರರಾದ ವೆಂಕಟರಮಣಯ್ಯ ಮತ್ತು ರಾಮಶರ್ಮ ಅವರು ಸೆವೆಲ್ ಅವರ ಸಂಶೋಧನೆ ಮತ್ತು ಸಂಸ್ಕೃತ ಮತ್ತು ಕನ್ನಡ ಗ್ರಂಥಗಳಾದ ವಿದ್ಯಾರಣ್ಯ ಕಲಾಜ್ಞಾನ ಸಂಸ್ಕೃತದಲ್ಲಿ, ವಿದ್ಯಾರಣ್ಯ ವೃತ್ತಾಂತ, ರಾಜಕಾಲನಿರ್ಣಯ, ಪಿರಮಾಹಸ್ತಿ ಮತ್ತು ಶಿವತತ್ವ ರತ್ನಾಕರ ಎಲ್ಲವೂ ಕನ್ನಡದಲ್ಲಿ ಒದಗಿಸಿದ ಮಾಹಿತಿಯ ಆಧಾರದ ಮೇಲೆ ಅವರ ತೀರ್ಮಾನಗಳನ್ನು ಬೆಂಬಲಿಸಿದರು. ಹರಿಹರ ಮತ್ತು ಬುಕ್ಕನ ಮೂಲದ ಬಗ್ಗೆ 7 ಸಾಂಪ್ರದಾಯಿಕ ವೃತ್ತಾಂತಗಳನ್ನು ವಿವರಿಸಿದ ವಿದ್ವಾಂಸ ಸೂರ್ಯನಾರಾಯಣ ರಾವ್ ಅವರ ಪ್ರಕಾರ, 5 ಮಂದಿ ಸ್ಥಾಪಕ ರಾಜರ ತೆಲುಗು ಮೂಲದ ಕಡೆಗೆ ಒಲವು ತೋರಿದರು. ಶ್ರೀನಿವಾಸ ರಾವ್ ಅವರ ಪ್ರಕಾರ, ಹಕ್ಕ ಮತ್ತು ಬುಕ್ಕ ಅವರ ತೆಲುಗು ಗುರುತು ಮತ್ತು ಭುವನೇಶ್ವರಿ ದೇವಿಯ ಮೇಲಿನ ಅವರ ಭಕ್ತಿಯೂ ಸಹ ಸ್ಥಾಪಿತವಾಗಿದೆ. ಸುಬ್ಬರಾಯಲು ಅವರ ಪ್ರಕಾರ, ಸಾಮ್ರಾಜ್ಯದಾದ್ಯಂತ ಆದಾಯ ಸಂಗ್ರಹಣೆಗಾಗಿ ಪ್ರಧಾನವಾಗಿ ತೆಲುಗು ನಾಯಕರನ್ನು ಕಮ್ಮ, ಬಲಿಜ, ವೇಲಮ ಮತ್ತು ರೆಡ್ಡಿ ಜನರು ನೇಮಿಸಿಕೊಂಡಂತಹ ಪರೋಕ್ಷ ಪುರಾವೆಗಳು ಸಹ ಅವರ ತೆಲುಗು ಸಂಬಂಧವನ್ನು ಬೆಂಬಲಿಸಿದವು. ಗ್ರಿಬ್ಲೆ ಪ್ರಕಾರ, ಆ ಕಾಲದ ಮುಸ್ಲಿಂ ವಿದ್ವಾಂಸರಾದ ಜಿಯಾವುದ್ದೀನ್ ಬರಾನಿ, ಇಸಾರ್ನಿ ಮತ್ತು ಫೆರಿಸ್ತಾ ಮತ್ತು ವಿದೇಶಿ ಸಂದರ್ಶಕರಾದ ಇಬ್ನ್ ಬಟೂಟಾ ಮತ್ತು ನೂನಿಜ್ ಕೂಡ ಸಂಗಮ ಸಹೋದರರು ರಾಜ ಪ್ರತಾಪರುದ್ರನ ಸೇವೆ ಮಾಡುತ್ತಿದ್ದರು ಮತ್ತು ವಾರಂಗಲ್ ಪತನದ ನಂತರ ಸೆರೆಹಿಡಿಯಲ್ಪಟ್ಟರು ಎಂದು ದಾಖಲಿಸಿದ್ದಾರೆ.
ಗೋಜಲವೀಡು ದಾಖಲೆಗಳಂತಹ ಶಾಸನಗಳಿಂದ ಸಂಗ್ರಹಿಸಿದ ಪುರಾವೆಗಳ ಮೇಲೆ ತಮ್ಮ ಸಂಶೋಧನೆಯನ್ನು ಆಧರಿಸಿದ ಬಿ. ಆರ್. ಗೋಪಾಲ್ ಅವರ ಪ್ರಕಾರ, ವಿಜಯನಗರದ ಸ್ಥಾಪಕರು ಮೊದಲಿಗೆ ವಾರಂಗಲ್ನ ಕೊನೆಯ ಕಾಕತೀಯ ರಾಜ ಪ್ರತಾಪರುದ್ರನ ಸೇವೆಯಲ್ಲಿದ್ದರು. ಆ ರಾಜನನ್ನು ಮುಹಮ್ಮದ್ ಬಿನ್ ತುಘಲಕ್ ಸೋಲಿಸಿ ಸೆರೆಯಾಳಾಗಿ ತೆಗೆದುಕೊಂಡಾಗ, ಅವರು ಕಂಪ್ಲಿಗೆ ಓಡಿಹೋಗಿ ಕಂಪಿಲಿದೇವನ ಆಸ್ಥಾನದಲ್ಲಿ ಆಶ್ರಯ ಪಡೆದರು. ಕಂಪ್ಲಿಯಲ್ಲಿ ದಂಗೆಯು ಭುಗಿಲೆದ್ದ ನಂತರ, ದಂಗೆಕೋರರಿಂದ ಅದನ್ನು ಪುನಃ ವಶಪಡಿಸಿಕೊಳ್ಳಲು ಮತ್ತು ಪ್ರಾಂತ್ಯವನ್ನು ತನ್ನ ಪ್ರತಿನಿಧಿಗಳಾಗಿ ಆಳಲು ತುಘಲಕ್ ಸಹೋದರರನ್ನು ಸೈನ್ಯದೊಂದಿಗೆ ಕಂಪಿಲಿಗೆ ಕಳುಹಿಸಿದನು ಎಂದು ವೆಂಕಟರಮಣಯ್ಯ ಹೇಳುತ್ತಾರೆ. ಸೋಮಶೇಖರ ಶರ್ಮಾ ಅವರ ಪ್ರಕಾರ, ಅವರು ದಂಗೆಯನ್ನು ಯಶಸ್ವಿಯಾಗಿ ನಿಗ್ರಹಿಸಿದರು, ಆದರೆ ವಿದ್ಯಾರಣ್ಯರ ಪ್ರಭಾವದಿಂದ ಇಸ್ಲಾಂ ಧರ್ಮವನ್ನು ತ್ಯಜಿಸಿದರು ಮತ್ತು ಮುಸುನುರಿ ನಾಯಕರ ನೇತೃತ್ವದ ಆಂಧ್ರ ರಾಷ್ಟ್ರೀಯವಾದಿಗಳೊಂದಿಗೆ ಸೇರಿಕೊಂಡರು. ಅವರು ಆಗಷ್ಟೇ ಕಾಪಯ ನಾಯಕನ ನಾಯಕತ್ವದಲ್ಲಿ ಮುಸ್ಲಿಮರನ್ನು ಹೊರಹಾಕುವಲ್ಲಿ ಮತ್ತು ರಾಷ್ಟ್ರೀಯ ಸ್ವಾತಂತ್ರ್ಯವನ್ನು ಪುನಃ ಸ್ಥಾಪಿಸುವಲ್ಲಿ ಯಶಸ್ವಿಯಾದರು. ಹರಿಹರ ಮತ್ತು ಬುಕ್ಕ ನಂತರ ತಮ್ಮ ಪ್ರಾಚೀನ ನಂಬಿಕೆಗೆ ಮರಳಿದರು ಮತ್ತು ಸ್ವಾತಂತ್ರ್ಯವನ್ನು ಘೋಷಿಸಿದ ನಂತರ, ಮುಸ್ಲಿಮರ ವಿರುದ್ಧದ ಹೋರಾಟದಲ್ಲಿ ಕಂಪ್ಲಿಯ ಹಿಂದೂಗಳ ನಾಯಕತ್ವವನ್ನು ವಹಿಸಿಕೊಂಡರು ಎಂದು ಪ್ರೊಫೆಸರ್ ನೀಲಕಂಠ ಶಾಸ್ತ್ರಿ ಹೇಳುತ್ತಾರೆ. ವೆಂಕಟರಮಣಯ್ಯ ಅವರ ಪ್ರಕಾರ, ಕಾಪಯ ಮತ್ತು ಬುಕ್ಕ ಮುಸ್ಲಿಂ ಬೆದರಿಕೆಯನ್ನು ತಡೆಯಲು ಸಕ್ರಿಯವಾಗಿ ಪರಸ್ಪರ ಸಹಕರಿಸಿದ್ದರು, ಬಹುಶಃ ವಾರಂಗಲ್ ಆಸ್ಥಾನದಲ್ಲಿ ಅವರ ನಿಕಟ ಒಡನಾಟದಿಂದಾಗಿ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯು ಮುಸುನೂರಿ ಕಪಾಯ ನಾಯಕನ ಯಶಸ್ವಿ ಸಾಹಸಗಳಿಂದ ಸ್ಫೂರ್ತಿ ಪಡೆದಿದೆ ಎಂದು ಅವರು ಊಹಿಸಿದರು. ವಿಜಯನಗರ ಸಾಮ್ರಾಜ್ಯ ಮೂಲದ ಇತರ ಸಿದ್ಧಾಂತಗಳು. 14ನೇ ಶತಮಾನದಲ್ಲಿ ಉತ್ತರ ಭಾರತದ ಹೆಚ್ಚಿನ ಭಾಗಗಳು ಮುಸ್ಲಿಂ ಆಳ್ವಿಕೆಯಲ್ಲಿದ್ದಾಗ ಹಂಪಿ ಪ್ರದೇಶವು ಕಂಪ್ಲಿ ಸಾಮ್ರಾಜ್ಯದ ಭಾಗವಾಗಿತ್ತು ಎಂದು ಜನಪ್ರಿಯ ದಾಖಲೆಯೊಂದು ಹೇಳುತ್ತದೆ. ಕ್ರಿಸ್ತ ಶಕ 1326 ರಲ್ಲಿ ಮುಹಮ್ಮದ್ ಬಿನ್ ತುಘಲಕ್ ಕಂಪ್ಲಿಯ ರಾಜನನ್ನು ಸೋಲಿಸಿ ಕೊಂದನು. ಸೆರೆಯಾಳುಗಳಲ್ಲಿ ಕಂಪ್ಲಿಯ ಖಜಾನೆ ಅಧಿಕಾರಿಗಳಾದ ಸಂಗಮ, ಹಕ್ಕ, ಒಂದನೇ ಹರಿಹರ ಮತ್ತು ಬುಕ್ಕ, ಬುಕ್ಕರಾಯ ಅವರ ಪುತ್ರರು ಇಸ್ಲಾಂಗೆ ಮತಾಂತರಗೊಳ್ಳಲು ಒತ್ತಾಯಿಸಲ್ಪಟ್ಟರು. ಕೆಲವು ವರ್ಷಗಳ ನಂತರ ಸಹೋದರರನ್ನು ಕಂಪ್ಲಿಯನ್ನು ಆಳಲು ಮರಳಿ ಕಳುಹಿಸಲಾಯಿತು. 1336 ರಲ್ಲಿ ಸಹೋದರರು ತುಘಲಕ್ಗಳಿಗೆ ಯಾವುದೇ ಅಧೀನತೆಯನ್ನು ನಿರಾಕರಿಸಿ ಸ್ವತಂತ್ರ ಸಾಮ್ರಾಜ್ಯದ ಅಡಿಪಾಯವನ್ನು ಹಾಕಿದರು ಮತ್ತು ಮತ್ತೆ ಹಿಂದೂಗಳಾದರು. ವಿಜಯನಗರ ಸಾಮ್ರಾಜ್ಯ ದುಃಖಗೊಂಡ ಮುಖ ಕ್ರಿಸ್ತ ಶಕ 1336 ರಿಂದ 1646 ಕುಮಾರರಾಮ 13ನೇ ಶತಮಾನದಲ್ಲಿ ಕಮ್ಮಟದುರ್ಗದ ಆಡಳಿತಕ್ಕೆ ನೆರವಾದವನು. 13ನೇ ಶತಮಾನದಲ್ಲಿ ಕಂಪ್ಲಿ ರಾಜ್ಯದ ಈ ಊರು ಬಳ್ಳಾರಿ ಜಿಲ್ಲೆಯಲ್ಲಿದೆ. ವೀರ ರಾಜಕುಮಾರನಾದ ಕುಮಾರರಾಮ ಕ್ರಿಸ್ತ ಶಕ 1290 ರಿಂದ 1320 ತನ್ನ ಶೌರ್ಯ, ಪಿತೃಭಕ್ತಿ, ಶರಣಾಗತ ರಕ್ಷಣೆ ಎಂಬ ಉದಾತ್ತ ಗುಣಗಳನ್ನು ಪಾಲಿಸಿಕೊಂಡು ಬಂದು ಪರನಾರಿ ಸಹೋದರನೆಂಬ ಖ್ಯಾತಿಯನ್ನು ಹೊಂದಿದ್ದು ಕನ್ನಡಿಗರಲ್ಲಿ ಅಗ್ರಗಣ್ಯ. ಬಳ್ಳಾರಿ ಜಿಲ್ಲೆಯ ಹಂಪಿ, ಆನೆಗೊಂದಿ, ಕಂಪ್ಲಿ, ಹೊಸಪೇಟೆ ಈ ಭಾಗಗಳಲ್ಲಿ ಕುಮಾರರಾಮನ ಕಥೆ ಬಹು ಪ್ರಸಿದ್ಧ.
1320 ರಲ್ಲಿ ಮಹ್ಮದ್ ಬಿನ್ ತುಘಲಕ್ನ ಕುತಂತ್ರದಿಂದ ಸಾವನ್ನಪ್ಪಿದ. ಕುಮಾರರಾಮನ ಆಸೆಯಂತೆ ಅವನ ಮಾವನ ಮಕ್ಕಳಾದ ಹಕ್ಕ ಮತ್ತು ಬುಕ್ಕರು 1336 ರಲ್ಲಿ ವಿದ್ಯಾರಣ್ಯ ಮಾರ್ಗದರ್ಶನದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ವಿಜಯನಗರದ ಆರಾಧ್ಯ ದೈವ ಈಗಿನ ಹಂಪೆಯ ವಿರೂಪಾಕ್ಷ ಅಥವಾ ಪಂಪಾಪತಿ. ಇವಿಷ್ಟು ವೈಭವದ ವಿಜಯನಗರ ಸಾಮ್ರಾಜ್ಯ ಅಥವಾ ಕರ್ನಾಟ ಸಾಮ್ರಾಜ್ಯದ ಮೂಲದ ಬಗ್ಗೆ ಇರುವ ಕೆಲವು ಸಿದ್ಧಾಂತಗಳ ಕುರಿತ ಮಾಹಿತಿ. ಧನ್ಯವಾದಗಳು.